ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Mahasabha ಚುನಾವಣೆ, ಅತ್ತ ಇದ್ದವರು ಇತ್ತ, ಇತ್ತ ಇದ್ದವರು ಅತ್ತ. ಅಯ್ಯೋ ರಾಮ, ಏನ್ರಿ ಇದು? ಮಹಾಸಭಾ ಚುನಾವಣೆ, ಅತ್ತ ಇದ್ದವರು ಇತ್ತ, ಇತ್ತ ಇದ್ದವರು ಅತ್ತ, ಅಯ್ಯೋ ರಾಮ ಅಂದ್ರೆ ಏನಪ್ಪ ಅಂತ. ಅಯ್ಯೋ ರಾಮ, ಅಯ್ಯೋ ಕೃಷ್ಣ, ನೀವೇನು ಬೇಕಾದ್ರೂ ಅಂದ್ಕೊಳ್ಳಿ, ಒಟ್ಟಾರೆ ಅಯ್ಯಯ್ಯೋ ಅನ್ನುವಂಥ ಸ್ಥಿತಿ ಸದ್ಯಕ್ಕೆ ಕಾಣಸಿಗ್ತಾ ಇದೆ. ಅದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ. ಏಪ್ರಿಲ್ 13ನೇ ತಾರೀಕು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ನಡೀತಾ ಇದೆ. ಬ್ರಾಹ್ಮಣರು ಅಂದರೆ ಬುದ್ಧಿವಂತರು ಅಂದರೆ ಯಾರು ಮಾತಾಡ್ತಾರೆ, ನನಗೇನೋ ಹಾಗೆ ಅನಿಸೋದಿಲ್ಲ. ಬ್ರಾಹ್ಮಣರು ಖಂಡಿತ ಬುದ್ಧಿವಂತರಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಹೇಳಿಕೆ. ಆ ಹೇಳಿಕೆನ ಇಟ್ಕೊಂಡು ಏನೇನೋ ಹೇಳ್ಬಿಟ್ರೆ ನನಗೆ ಕಷ್ಟ ಅಂತ ಅದಕ್ಕೆ ಹೇಳ್ತಾ ಇದ್ದೇನೆ. ನನ್ನ ವೈಯಕ್ತಿಕ ಹೇಳಿಕೆ ಮತ್ತು ನನ್ನ ವೈಯಕ್ತಿಕ ಅನುಭವ ಕೂಡ. ಯಾಕೆ ಅಂತಂದರೆ ನಾನು ದಡ್ಡನಾಗಿರೋದ್ರಿಂದ, ಹಾಗಾಗಿ ಬ್ರಾಹ್ಮಣರು ಬುದ್ಧಿವಂತರು ಅಂತ ಯಾರಾದರೂ ಹೇಳಿದ್ರೆ ನಾನು ಒಪ್ಪಕ್ಕೆ ರೆಡಿ ಇಲ್ಲ. ಅದಕ್ಕೆ ಸಾಕ್ಷಿ ಎನ್ನುವಂತೆ ಇಲ್ಲೇ ಮಹಾಸಭಾದ ಚುನಾವಣೆ ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಏನು, ಕಳೆದ ಬಾರಿ ಅಖಿಲ ಕರ್ನಾಟಕ ಮಹಾಸಭಾ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ನಡೆಯಿತು. ತ್ರಿಕೋನ ಸ್ಪರ್ಧೆಯಾಗಿತ್ತು. ಅಡ್ವೊಕೇಟ್ ಜನರಲ್ ಆಗಿ ಕಾರ್ಯವನ್ನು ನಿರ್ವಹಿಸಿದಂಥ ಸ್ವಾತಂತ್ರ್ಯ ಹೋರಾಟಗಾರರ ವಂಶಸ್ಥರಾಗಿರ್ತಕ್ಕಂಥ ಅಶೋಕ್ ಹಾರ್ನಹಳ್ಳಿಯವರು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದರು. ಅವರ ವಿರುದ್ಧವಾಗಿ ಜಿ ರಘುನಾಥ್, ಲಕ್ಷ್ಮೀಕಾಂತ್ ಸ್ಪರ್ಧೆಯನ್ನು ಮಾಡಿದರು. ತ್ರಿಕೋನ ಸ್ಪರ್ಧೆ ಒಳಗೆ ಅಶೋಕ್ ಹಾರ್ನಹಳ್ಳಿಯವರು 455 ಮತಗಳ ಅಂತರದಿಂದ ಚುನಾಯಿತರಾದರು ಅನ್ನುವಂಥ ವರದಿ ಈಗಾಗಲೇ ಕೊಟ್ಟಾಗಿದೆ. ಈ ಬಾರಿ ಅವ್ರು ನಿಲ್ಲೋದಿಲ್ಲ ಅಂತ ಹೇಳಿದ್ರು, ಆಯಿತು. ಬೇರೆಯವ್ರು ನಿಲ್ತಾರೆ ಅಂತ ಹೇಳಿದ್ರು, ನಿಲ್ಲಿಸಿದ್ರು, ನಿಲ್ಲಿಸ್ತಾ ಇದ್ದಾರೆ, ಆಯಿತು. ಅದಕ್ಕೇನು ಸಂಬಂಧ? ಅದಕ್ಕೇನೂ ಸಂಬಂಧ ಇಲ್ಲ. ಒಂದು ಜಾತೀಯ ಸಂಘಟನೆಯ ಚುನಾವಣೆಯಲ್ಲಿಯೂ ಕೂಡ ಸಾರ್ವತ್ರಿಕ ಚುನಾವಣೆಯ ರೀತಿ ಒಳಗೆ ರಾಜಕೀಯ ನುಸುಳಿರುವುದನ್ನು ಕಂಡಾಗ ಬ್ರಾಹ್ಮಣ ಮಹಾಸಭಾದಲ್ಲಿರುವಂಥವರು ಬ್ರಾಹ್ಮಣರು ಬುದ್ಧಿವಂತರು ಅಂತ ಹೇಳ್ತಿರಲ್ಲ, ಇದು ಯಾವ ನ್ಯಾಯ ಅಂತ ಕೇಳ್ತಾ ಇದ್ದಾರೆ ಕೆಲವೊಬ್ಬರು ಅನ್ನುವುದನ್ನು ನಾನು ಹೇಳ್ತಾ ಇದ್ದೇನೆ. ಅವರು ಹೇಳಿದ್ದು ನನ್ನ ಮುಖಾಂತರ ನಿಮಗೆ ಗಮನಕ್ಕೆ ತರ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಕಳೆದ ಚುನಾವಣೆಯಲ್ಲಿ ಕೆಲವೊಬ್ಬರು ಅತ್ತ ಇದ್ದರು, ಇನ್ನು ಕೆಲವೊಬ್ಬರು ಇತ್ತ ಇದ್ದರು. ಈಗ ಇತ್ತ ಇದ್ದವರು ಅತ್ತ ಹೋಗಿದ್ದಾರೆ, ಅತ್ತ ಇದ್ದವರು ಇತ್ತ ಬಂದಿದ್ದಾರೆ. ಏನಾಗುತ್ತೋ ನನಗೆ ಗೊತ್ತಿಲ್ಲ. ಯಾರತ್ತ ಇದ್ದರು ಯಾರಿತ್ತ ಹೋದರು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತಂದು ಮತ್ತೊಂದು ಹೊಸ ಬೆಳವಣಿಗೆ ಏನಲ್ಲ, ಹಳೆ ಬೆಳವಣಿಗೆ ಹೀಗಾಗಬಹುದು ಅನ್ನುವಂಥ ಬೆಳವಣಿಗೆನೇ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಏನದು ಅಂತ ಹೇಳಿದ್ರೆ, ಜಿ ರಘುನಾಥ್ರವರು ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿದಾಗ ಅವರಿಗೆ ವಿರೋಧವಾಗಿ ಅಂತ ಅನ್ನೋದಕ್ಕಿಂತ ಪ್ರತಿಸ್ಪರ್ಧಿ ಅಂತ ನಾನು ಶಬ್ದವನ್ನು ಬಳಕೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಸಹಸ್ಪರ್ಧಿಯಾಗಿ ಲಕ್ಷ್ಮೀಕಾಂತ್ರವರು ನಿಂತಿದ್ದರು. ಲಕ್ಷ್ಮೀಕಾಂತ್ರವರು ಮತವನ್ನು ಪಡೆದ ಹಿನ್ನೆಲೆಯೊಳಗೆ ಜಿ ರಘುನಾಥ್ರವರು ಸೋಲನ್ನು ಅನುಭವಿಸಿದರು. ಈ ಬಾರಿ ಲಕ್ಷ್ಮೀಕಾಂತ್ರವರ ಇಡೀ ಬಳಗ ರಘುನಾಥ್ಗೆ ಬೆಂಬಲಿಸ್ತಾ ಇದ್ದೆ.
ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಮಹಿಳೆಯರಿಗೆ ವಿಶೇಷ ಅನುದಾನ ಮತ್ತು ವಿಶೇಷವಾಗಿ ಗಮನವನ್ನು ಕೂಡ ಹರಿಸಿದ್ದಾರೆ. ನಾನು ಯಶವಂತಪುರ ಕ್ಷೇತ್ರದ ಸೇವಕನಾಗಿ ಮಹಿಳೆಯರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಮೊದಲನೇ ಇದರಲ್ಲಿ ಮಹಿಳೆಯರಿದ್ದಾರೆ. ಎಲ್ಲ ಮಹಿಳೆಯರು ಕೂಡ ಭಾಳ ಭಾಳ ಆ್ಯಕ್ಟಿವ್ ಇದ್ದಾರೆ. ಸಮಾಜ ಸೇವೆ ಮಾಡ್ತಕ್ಕಂಥದ್ದಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿ ನಮ್ಮ ಕ್ಷೇತ್ರದ ಮಹಿಳೆಯರು ಕೂಡ ನಂಬರ್ 1 ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಮಹಿಳಾ ದಿನಾಚರಣೆಯ ಶುಭಾಶಯಗಳೊಂದಿಗೆ ತಾಯಿ ಚಾಮುಂಡೇಶ್ವರಿ ತಾಯಿ ಆಯಸ್ಸು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತೇಳಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಅದ್ರ ಜೊತೆ ಒಳಗೆ BNV ಸುಬ್ರಹ್ಮಣ್ಯರವರ ಬಳಗ ಸಂಪೂರ್ಣವಾಗಿ ಅಶೋಕ್ ಹಾರ್ನಳ್ಳಿಯವರ ಪರವಾಗಿತ್ತು. ಆ ಇಡೀ ಬಳಗ ರಘುನಾಥ್ರವನ್ನ ಬೆಂಬಲಿಸ್ತಾ ಇದೆ. ಸರಿ, ಅತ್ತ ಇದ್ದವರು ಇತ್ತ ಬಂದರು, ಇತ್ತ ಇದ್ದವರು ಅತ್ತ ಹೋಗಿದ್ದಾರಾ ಹಾಗಾದರೆ ಅಂತ ನಿಮ್ಮ ಪ್ರಶ್ನೆ ಮಾಡೋದಾದರೆ, ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿದ್ದಂತಹ ಸಚ್ಚಿದಾನಂದ ಮೂರ್ತಿಯವರು ರಘುನಾಥ್ರವರ ಪರವಾಗಿ ನಿಂತು ಇಡೀ ರಾಜ್ಯವನ್ನು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಹೆಸರಿನಲ್ಲೋ, ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಕಾರೋ ಅಥವಾ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಕಾರು ರಘುನಾಥ್ರವರ ಪೆಟ್ರೋಲು ನನಗೆ ಗೊತ್ತಿಲ್ಲ, ನಾನು ಆ ವಿಚಾರಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಇಡೀ ರಾಜ್ಯವನ್ನು ಸುತ್ತಿ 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 ರಘುನಾಥ್ರವರ ಪರವಾಗಿ ನಿಂತರು. ಅವ್ರ ಜೊತೆಗೆ ನಿರ್ದೇಶಕರಾದಂಥ ವತ್ಸಲಾ ನಾಗೇಶ್ ಅವರು ಪರಿಪೂರ್ಣವಾಗಿ ತೊಡಗಿಸಿಕೊಂಡು ರಘುನಾಥ್ರವರ ಪರವಾಗಿ ಮಾತುಗಳನ್ನು ಆಡಿದರು. ಈ ಬಾರಿ ಸಚ್ಚಿದಾನಂದ ಮೂರ್ತಿ, ವತ್ಸಲಾ ನಾಗೇಶ್ ಹಾಗೆಯೇ ಉಳಿದಂಥ ಅನೇಕರು ಎಲ್ಲರೂ ಕೂಡ ಭಾನುಪ್ರಕಾಶ್ ಶರ್ಮಾ ಅಂದರೆ ಅಶೋಕ ಹಾರನಹಳ್ಳಿಯವರ ಪರವಾಗಿ ತಿರುಗಿದ್ದಾರೆ. ಯಾಕೆ? ಕೇವಲ 3 ವರ್ಷಗಳಲ್ಲಿ ರಘುನಾಥ್ರವರಲ್ಲಿ ಕಂಡಂತಹ ಲೋಪವೇನು ಅಥವಾ 3 ವರ್ಷದ ರಘುನಾಥ್ರವರ ಆದ ಬದಲಾವಣೆಗಳೇನು ಗೊತ್ತಿಲ್ಲ. ಯಾಕೆ ಇವರೆಲ್ಲ ಆ ಕಡೆಗೆ ಹೋದರು, ಅವರೆಲ್ಲ ಈ ಕಡೆಗೆ ಬಂದರೆ ಗೊತ್ತಿಲ್ಲ. ಅದನ್ನು ಅವರವರೇ ಸ್ಪಷ್ಟಪಡಿಸಬೇಕು. ನಾನು ಹೇಳುವಂಥದ್ದು ವೈಯಕ್ತಿಕ ಈರ್ಷ್ಯೆಗಳನ್ನು ಪಕ್ಕಕ್ಕಿಟ್ಟು ಒಟ್ಟಾರೆಯಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಭಿವೃದ್ಧಿ, ಬ್ರಾಹ್ಮಣರ ಅಭಿವೃದ್ಧಿಯ ಚಿಂತನೆಯನ್ನು ಮಾಡುವುದಾದರೆ ಎಲ್ಲರನ್ನು ಒಟ್ಟಿಗೆ ಕೂಡಿಸಿ ಮಾತನಾಡಬಹುದಿತ್ತೇನೋ. ಆ ತಾಳ್ಮೆ ಯಾರಿಗೂ ಇಲ್ಲ. ಸಾರ್ವತ್ರಿಕ ಚುನಾವಣೆಯನ್ನು ಮೀರಿಸುವಷ್ಟರ ಮಟ್ಟಿಗೆ ಈ ಬ್ರಾಹ್ಮಣರಲ್ಲಿ ಇರುವಂಥ ದ್ವೇಷ ಅಸೂಯೆಗಳು ಈ ಚುನಾವಣೆಯಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು ಆಗಲೇ ಅತ್ತ ಇದ್ದವರು ಇತ್ತ, ಇತ್ತ ಇದ್ದವರು ಅತ್ತ ಬಂದಾಯ್ತು. ಈಗ ಆ ಪ್ರಕಾರವಾಗಿ ಅತ್ತ ಇದ್ದಂಥ ಡಾಕ್ಟರ್ MRV ಪ್ರಸಾದ್ರವರು ಕೂಡ ರಘುನಾಥ್ರವರಿಗೆ ಬೆಂಬಲಿಸ್ತಾ ಇದ್ದಾರೆ.
ಹಾಗಾದರೆ ರಘುನಾಥ್ಗೆ ಸುಲಭದ ಜಯ ಅಲ್ವಾ ಅಂತ ನೀವು ಅಂದ್ಕೊಂಡಿರಬಹುದು. ಎಲ್ಲರ ಬೆಂಬಲ ಸಿಕ್ಕ ಮೇಲೆ ಇನ್ನೇನು ಅಂತ. ನಾನು ಒಂದು ವಾಹಿನಿಯ ಮಾತನಾಡುವಾಗ ಎಲ್ಲವನ್ನು ಕೂಡ ಸಮರ್ಪಕವಾಗಿ ನಿಮ್ಮ ಗಮನಕ್ಕೆ ತರಬೇಕಾಗತ್ತೆ. ಅಷ್ಟು ಸುಲಭ ಅಂತ ಭಾವಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ಅವರು ಕೂಡ ಅದು ಭಾವಿಸಿಲ್ಲ. ರಾಘವೇಂದ್ರ ಭಟ್ ಅಂಥೇಳಿ ಈ ಹಿಂದೆ ಇದ್ದಂಥವರು, ಸಾಕಷ್ಟು ಕೆಲಸವನ್ನು ಮಾಡುವಂಥವ್ರು, ಅವರು ನಾನು ಚುನಾವಣೆ ನಿಂತ್ಕೋತೀನಿ, ಅಶೋಕ್ ಹಾರನಹಳ್ಳಿ ಅವರ ಆಶೀರ್ವಾದ ಇದೆ ಅಂತ ಮುನ್ನುಗ್ಗಿದ್ದಾರೆ ಅಂತ ಕಳೆದ ಬಾರಿ ಹೇಳಿದ್ದೆ. ಅವರು 3-4 ದಿವಸಗಳ ಕಾಲ ಸಮಯವನ್ನು ತೆಗೆದುಕೊಂಡು ನಂತರ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು. ಅವರು ಘೋಷಣೆ ಮಾಡಿಬಿಟ್ರು. ಪಕ್ಕದೊಳಗೆ ಅಶೋಕ್ ಹಾರನಹಳ್ಳಿ, ಅವರ ಪಕ್ಕದೊಳಗೆ ಭಾನುಪ್ರಕಾಶ್ ಶರ್ಮಾ, ಅವ್ರ ಪಕ್ಕದೊಳಗೆ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ CK Ramamurthy, ಅದ್ರ ಜೊತೆಗೆ ರಾಜೇಂದ್ರ ಪ್ರಸಾದ್ ಅವರೆಲ್ಲ ಸೇರಿಬಿಟ್ಟು ಹೇಳಿದ್ರು, ನಾನು ನಿಲ್ಲಬೇಕು ಅಂತಿದ್ದೆ, ಆದರೆ ಸದುದ್ದೇಶ ಇರೋದ್ರಿಂದ ನಾವೆಲ್ಲರೂ ಸೇರಿಬಿಟ್ಟು ಭಾನುಪ್ರಕಾಶ್ ಶರ್ಮಾರವನ್ನು ಬೆಂಬಲಿಸ್ತಾ ಇದ್ದೇವೆ. ಅವರು ಒಂದು ಮಾತನ್ನು ಹೇಳಿದಂಥದ್ದು ನಮ್ಮ ವಾಹಿನಿಯಲ್ಲಿ ಬಂದಂತಹ ಸುದ್ದಿಯನ್ನೇ ಹೆಕ್ಕಿ ತೆಗೆದು ಅವರು ಹೇಳ್ತಾ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ ಅದೇ ಶಬ್ದವನ್ನು. ಏನು ಅಂತ ಹೇಳಿದ್ರೆ, ಭಾನುಪ್ರಕಾಶ್ ಶರ್ಮಾರವರು AKBMSಗೆ ಸಮಯ ಕೊಡಲಿಕ್ಕಾಗೋದಿಲ್ಲ, ಫಾರಿನ್ ಟೂರ್ ಜಾಸ್ತಿ ಇರುತ್ತೆ ಅಂತ ಜನ ಮಾತನಾಡ್ತಿದ್ದಾರೆ ಅನ್ನುವಂಥದ್ದನ್ನು ನಾವೇ ಮೊದಲು ಸುದ್ದಿ ಮಾಡಿದಂಥದ್ದು. ಆ ಸುದ್ದಿಯ ಹಿನ್ನೆಲೆಯೊಳಗೆ ಜನ ಮಾತನಾಡ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಅವರು ಹೇಳಿದ ಮೇಲೆ ನನಗೊಂದು ಅನುಮಾನ ಕಾಡಲಿಕ್ಕೆ ಆರಂಭಿಸಿದೆ. ಇಬ್ಬರ ಬಗ್ಗೆಯೂ ಕೂಡ ಒಂದು ಅನುಮಾನವನ್ನು ಜನತೆಗೆ ಸ್ಪಷ್ಟನೆ ಕೊಡ್ತಾರಾ ಅಂತ ನಾನು ಆಮೇಲೆ ಕೇಳಿ ಮುಂದುವರಿತೀನಿ. ಸದ್ಯಕ್ಕೆ ವತ್ಸಲಾ ನಾಗೇಶ್ ಅವರು ಸಚ್ಚಿದಾನಂದ ಮೂರ್ತಿಯವರ ಜೊತೆಯಲ್ಲಿ ಸೇರಿಕೊಂಡು ಕಳೆದ ಬಾರಿ ರಘುನಾಥರ ಪರವಾಗಿ ಇಡೀ ರಾಜ್ಯವನ್ನು ಸುತ್ತಿದ್ರು. ಈ ಬಾರಿ ಭಾನುಪ್ರಕಾಶ್ ಶರ್ಮರವರ ಪರವಾಗಿ ನಿಂತಿದ್ದಾರೆ. ಒಂದು ಅನುಮಾನ ಹಲವರನ್ನ ಕಾಡ್ತಾ ಇರೋದು ಅಂತ ಹೇಳಿದ್ರೆ, ಯಾಜ್ಞವಲ್ಕರು ಏನಿದ್ದಾರೆ ಅವರು ಕಳೆದ ನಡೆದಂತಹ 50ನೇ ವರ್ಷದ ಸುವರ್ಣ ಸಂಭ್ರಮಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ನ್ಯಾಯಾಲಯದ ಮೆಟ್ಟಿಲನ್ನು ಏರಿ ಸ್ಟೇ ಕೂಡ ತಂದಿದ್ರು. ನಮ್ಮನ್ನು ಕರೆದಿಲ್ಲ, ನಮ್ಗೆ ಅವಮಾನ ಮಾಡಿದ್ದಾರೆ, ನಮ್ಮ ಸ್ವಾಮಿಗಳು ಅವಮಾನ ಮಾಡಿದ್ದಾರೆ ಅಂತೇಳಿ. ಅದು ಕೆಲವೊಂದಷ್ಟು ಜನ ವೇದಿಕೆಯ ಮೇಲೇ ನಿಂತಿದ್ದರು. ಅದು ಅವ್ರವ್ರಿಗೆ, ನಾನು ಆ ವಿಚಾರಕ್ಕೆ ಹೋಗ್ತಾ ಇಲ್ಲ. ಹೀಗಿರುವಾಗ ಅದರ ಯಾಜ್ಞವಲ್ಕದ ಅಧ್ಯಕ್ಷರು ರಘುನಾಥ್ ಪರವಾಗಿದ್ದಾರೆ. ಯಾಜ್ಞವಲ್ಕರಿಗೆ ಕಳೆದ ಬಾರಿ ಅಧ್ಯಕ್ಷ ಆಗಿದ್ದುಕೊಂಡು ಪರವಾಗಿದ್ದಂಥ ರಘುನಾಥ್ ಪರವಾಗಿದ್ದಂಥವ್ರು ಅಶೋಕ ಹಾರನಹಳ್ಳಿ ಪರವಾಗಿ ಹೋಗಿದ್ದಾರೆ ವತ್ಸಲ ನಾಗೇಶ್ ಅವರು. ಅಂದರೆ ಎಲ್ಲೋ ಒಂದು ಕಡೆಗೆ ಯಾಜ್ಞವಲ್ಕರಾಗಿದ್ದರೂ ಕೂಡ ನಮಗೇನೋ ಆಗಿಲ್ಲ ಅಂತ ಅವ್ರಿಗೆ ಹೋದರು, ಅಥವಾ ಇವ್ರು ಸರಿ ಇಲ್ವೋ ನಮಗೆ ಗೊತ್ತಿಲ್ಲ, ಅವರು ಅದನ್ನು ಸ್ಪಷ್ಟನೆ ಕೊಟ್ಕೊಳ್ಳಿ. ವತ್ಸಲ ನಾಗೇಶ್ ಅವರು ಸಜ್ಜನಾಥ ಮೂರ್ತಿಯವರ ಬೆಂಬಲಿಗರಾಗಿರೋದ್ರಿಂದ, ಸಜ್ಜನಾಥ ಮೂರ್ತಿಯವರು ಗುರುಗಳು ಆಗಿರೋದ್ರಿಂದ ಸಜ್ಜನಾಥ ಮೂರ್ತಿ ಹೇಗೆ ಹೇಳ್ತಾರೆ ಕೇಳ್ತಿರ್ಬೋದನ್ನು ಗೊತ್ತಿಲ್ಲ. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತೀನಿ ಅಂತ, ಯಾಜ್ಞವಲ್ಕರ ಒಂದು ಗುಂಪು ಅಶೋಕ್ ಹಾರನಹಳ್ಳಿಯವರ ವಿರುದ್ಧ ನಿಂತಿತ್ತು. ಕೆಲವೊಬ್ಬರು ಅಶೋಕ್ ಹಾರನಹಳ್ಳಿ ಪರವಾಗಿದ್ದಾರೆ, ಹಾಗಾಗಿ ಅದರ ಬಗ್ಗೆ ಅವರು ಸ್ಪಷ್ಟನೆಯನ್ನು ಕೊಡಲಿ, ಏನಾಗುತ್ತೋ ಗೊತ್ತಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ. ಹೀಗಿರುವಾಗ ಈಗ ಸದ್ಯದ ಪರಿಸ್ಥಿತಿ ಜಿ ರಘುನಾಥ್ ವರ್ಸಸ್ ಭಾನುಪ್ರಕಾಶ್ ಶರ್ಮಾ ಇರುವಂಥದ್ದು.
ಇದನ್ನು ಹೇಳಿಕೊಟ್ಟಿರ್ತಕ್ಕಂಥದ್ದು ಇಬ್ಬರಿಗೂ ಒಂದು ಮಾತನ್ನು ಜನ ಆಡ್ತಾ ಇದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವಾಗಿಯೇ ಉಳಿಸಬೇಕು. ಯಾಕೆ ಅನ್ನುವಂಥದ್ದನ್ನು ನಾನು ನಂತರದ ಇನ್ನೊಂದು ಎಪಿಸೋಡ್ನಲ್ಲಿ ಹೇಳ್ತೀನಿ. ಈಗಲೇ ಎಲ್ಲ ಹೇಳಿಬಿಟ್ರೆ ಉಪಯೋಗಕ್ಕೂ ಬರಲ್ಲ. ರಾಘವೇಂದ್ರ ಭಟ್ರವರು ಅವರಿಗೆ ಬೆಂಬಲಿಸುವಾಗ ಒಂದು ಮಾತನ್ನು ಹೇಳಿದ್ದಾರೆ. ಭಾನುಪ್ರಕಾಶ್ ಶರ್ಮಾರವರು ಸಮಯವನ್ನು ಕೊಡ್ತಾರೆ, ಫಾರಿನ್ ಟ್ರಿಪ್ ಇರ್ತಾರೆ ಅನ್ನುವಂಥ ಮಾತುಗಳು ಸರಿಯಲ್ಲ. ಒಬ್ಬ ವೈದಿಕ ಪರಂಪರೆ ಇರುವಂಥವರು ಸಾಕಷ್ಟು ಸಮಯವನ್ನು ಕೊಡಲಿಕ್ಕೂ ತಯಾರಾಗಿದ್ದಾರೆ. ಮೈಸೂರು ಬೆಂಗಳೂರೇನು ದೂರ ಇಲ್ಲ, ಬಂದು ಕೆಲಸವನ್ನು ಮಾಡ್ತಾರೆ. ಮಹಾಸಭಾದೊಳಗೆ ಕೇವಲ ಅಧ್ಯಕ್ಷರೊಬ್ಬರೇ ಕೆಲಸ ಮಾಡೋದಿಲ್ಲ, ನಾವೆಲ್ಲ ಪದಾಧಿಕಾರಿಗಳು ಮಾಡ್ತೇವೆ ಎನ್ನುವಂಥ ಮಾತನ್ನು ರಾಘವೇಂದ್ರ ಭಟ್ರು ಹೇಳಿದ್ದಾರೆ. ಆ ವಿಡಿಯೋ ನಿಮ್ಗೆ ತೋರಿಸ್ತೀನಿ ನಾನು.
ಸಹಮತಿ ವ್ಯಕ್ತಪಡಿಸಿದ್ದೇವೆ. ಈಗ ಮೈಸೂರು ಬೆಂಗಳೂರು ಬಹಳ ಏನು ದೂರ ಅಲ್ಲ. ಮತ್ತೆ ಅವರು ವೃತ್ತಿಯಲ್ಲಿ ಪುರೋಹಿತರಾಗಿದ್ದಾರೆ. ಕೆಲವರು ಮಾತಾಡ್ತಾರೆ ಬಹಳ ಬಿಸಿ ಇದ್ದಾರೆ, ಫಾರಿನ್ಗೆ ಹೋಗ್ತಾರೆ ಹಾಗೆ ಹೀಗೆ ಅಂತೇಳಿ. ಆ ರೀತಿಯಾಗಿಲ್ಲ. ಅವರು ಸಹ ಮುಂದಿನ ದಿನಗಳಲ್ಲಿ ಸಂಪೂರ್ಣ ಸಮಯವನ್ನು ಕೊಡಕ್ಕೆ ಅವರು ಒಪ್ಪಿದ್ದಾರೆ. ಬೆಂಗಳೂರು ಮೈಸೂರು ಸುಮಾರು 1.5 ಗಂಟೆ ಜರ್ನಿ ಅಷ್ಟೇ. ಏನೇ ಪೌರೋಹಿತ್ಯ ಇದ್ರು ಬೆಳಗ್ಗೆ ಇರುತ್ತೆ, ಮಧ್ಯಾಹ್ನ ನಂತರ ಬಂದು ಸಂಜೆ ಕಚೇರಿಲಿ ಇದ್ದು ಅವರ ಕಾರ್ಯನಿರ್ವಹಣೆಯನ್ನು ಅವರು ಮಾಡ್ತಾರೆ. ಅವರಿಗೆ ಅಧ್ಯಕ್ಷರಾದವರು ಅವರೊಬ್ಬರೇ ಕೆಲಸ ಮಾಡೋದಲ್ಲ, ಮಹಾಸಭೆಯಲ್ಲಿ ಎಲ್ಲ ಪದಾಧಿಕಾರಿಗಳು, ಉಪಾಧ್ಯಕ್ಷರು ಎಲ್ಲರೂ ಸಹ ನಾವು ಅವರಿಗೆ ಕೈ ಜೋಡಿಸ್ತೇವೆ. ಅವರೇ ಆ ಕಾರ್ಯಕ್ಷಮತೆಯಲ್ಲಿ ಇನ್ನೂ ಹೆಚ್ಚಿನ ಮಹಾಸಭೆ ಯಶಸ್ಸನ್ನು ಕಾಣಲಿ ಅಶೋಕ್ ಕಾರ್ನಳ್ಳಿಯವರ ಮಾರ್ಗದರ್ಶನ ಅಂತ ಹೇಳ್ತಾ ಅವರ ಜಯದಲ್ಲಿ ನಾವು ಸಹ ಪಾತ್ರರಾಗಿರ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ರಾಘವೇಂದ್ರ ಭಟ್ರ ಆ ಮಾತು ಹೇಳಿದ ಮೇಲೆ ಹಾಗಾದರೆ ಈಗಾಗಲೇ ಪದಾಧಿಕಾರಿಗಳ ಪಟ್ಟಿ ಅಂತಿಮಗೊಂಡಿದೆಯೇ? ರಾಘವೇಂದ್ರ ಭಟ್ರು ಕಣದಿಂದ ಹಿಂದೆ ಸರಿಯುವುದಕ್ಕೆ ಇಟ್ಟ ಬೇಡಿಕೆ ಏನು? ಆ ಬೇಡಿಕೆಗೆ ಅಸ್ತು ಅನ್ನಲಾಗಿದೆಯೇ? ಹಾಗಾದರೆ ಮುಂದಿನ ದಿನಗಳಲ್ಲಿ ರಾಘವೇಂದ್ರ ಭಟ್ರು ಪ್ರಧಾನ ಕಾರ್ಯದರ್ಶಿಯಾಗಿ, ರಾಜೇಂದ್ರ ಅವರು ಗೌರವ ಕೋಶಾಧ್ಯಕ್ಷರಾಗಿ ಬೇಡಿಕೆ ಇಟ್ಟಿದ್ದಾರೆಯೇ, ಅಸ್ತು ಅನ್ನಲಾಗಿದೆಯೇ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಅರ್ಥವಾಗಬೇಕಾಗಿದೆ. ಈಗಲೇ ಎಲ್ಲರೂ ಬೇಡಿಕೆಯನ್ನಿಟ್ಟು ಅಸ್ತು ಅಂತ ತೆಗೆದುಕೊಂಡು ಅವರಿಗೆ ಬೇಕಾದವರನ್ನೇ ಮಾಡಿಕೊಂಡರೆ ಸರ್ವೇ ಜನಃ ಸುಖಿನೋ ಭವಂತು ಕೇವಲ ನಾಲಿಗೆಯ ಮೇಲಿರುತ್ತೆ. ಬ್ರಾಹ್ಮಣರೇ ನೀವು ಬುದ್ಧಿವಂತರು ಅಂತ ಹೇಳ್ತಾರೆ, ದಡ್ಡತನದ ಪ್ರದರ್ಶನ ಬೇಡ. ಹೊಸಬರು ಬರುವುದಕ್ಕೆ ಅವಕಾಶವನ್ನು ಮಾಡಿಕೊಡಿ. ನಿಮಗೆ ನೀವೇ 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 ಬೇಡಿಕೆಗಳು ಇಟ್ಟುಕೊಂಡು ಈ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಾ,
ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಮಹಿಳೆಯರಿಗೆ ವಿಶೇಷ ಅನುದಾನ ಮತ್ತು ವಿಶೇಷವಾಗಿ ಗಮನವನ್ನು ಕೂಡ ಹರಿಸಿದ್ದಾರೆ. ನಾನು ಯಶವಂತಪುರ ಕ್ಷೇತ್ರದ ಸೇವಕನಾಗಿ ಮಹಿಳೆಯರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಮೊದಲನೇ ಇದರಲ್ಲಿ ಮಹಿಳೆಯರಿದ್ದಾರೆ. ಎಲ್ಲ ಮಹಿಳೆಯರು ಕೂಡ ಭಾಳ ಭಾಳ ಆ್ಯಕ್ಟಿವ್ ಇದ್ದಾರೆ.
ಸಮಾಜ ಸೇವೆ ಮಾಡ್ತಕ್ಕಂಥದ್ದಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿ ನಮ್ಮ ಕ್ಷೇತ್ರದ ಮಹಿಳೆಯರು ಕೂಡ ನಂಬರ್ 1 ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಮಹಿಳಾ ದಿನಾಚರಣೆಯ ಶುಭಾಶಯಗಳೊಂದಿಗೆ ತಾಯಿ ಚಾಮುಂಡೇಶ್ವರಿ ತಾಯಿ ಆಯಸ್ಸು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತೇಳಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ರಘುನಾಥ್ರವರು ಏನು ಭರವಸೆ ಕೊಟ್ಟಿದ್ದಾರಾ, ಕೊಟ್ಟಿಲ್ವಾ, ಯಾರಿಗೆ ಕೊಟ್ಟಿದ್ದಾರೆ, ಯಾರು ಏನು ಮನವಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಅವರ ಬಾಯಲ್ಲಿ ಕೇಳುವ ಪ್ರಯತ್ನದ ಜೊತೆಗೆ ಇನ್ನೊಂದು ಎಪಿಸೋಡ್ನಲ್ಲಿ ಹೇಳಬೇಕು ಅಂತ ಇರುವಂಥದ್ದನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವಾಗಬೇಕು, ರಾಜಾಜಿನಗರ ಬ್ರಾಹ್ಮಣ ಸಭಾ ಆಗಬಾರದು ಅನ್ನುವಂಥ ಹಲವರ ಮಾತುಗಳನ್ನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಇತ್ತೀಚೆಗೆ ತಾನೇ ಅಂದರೆ ನಿನ್ನೆ ದಿವಸ ಅಖಿಲ ಕರ್ನಾಟಕ ಮಾಧ್ವ ಮಹಾಸಭಾದ ಕಾರ್ಯಕ್ರಮವಾಯಿತು. ಮಾಧ್ವ ಮಹಾಸಭಾದಲ್ಲಿ ಹಲವರು ಮಾತನಾಡಿದ್ರು. ರಘುನಾಥ್ರವರನ್ನು ಬೆಂಬಲಿಸ್ತಾ ಇದ್ದೇವೆ ಅಂತ ಹೇಳಿದ್ರು. ಅತ್ಯುತ್ತಮವಾದ ಕಾರ್ಯಕ್ರಮ ನಡೆದಂಥ ಒಂದಷ್ಟು ಮಾಹಿತಿಗಳು, ಒಂದಷ್ಟು ಭಾಷಣಗಳು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಸ್ವಲ್ಪ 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 ಒಬ್ಬೊಬ್ಬರು ಒಂದು ನಿಮಿಷ ಮಾತಾಡಿದ್ದನ್ನು ತೋರಿಸ್ತಾ ಇದ್ದೇನೆ. ಇದನ್ನು ನೋಡಿ.
ಏಪ್ರಿಲ್ 13ನೇ ತಾರೀಕು ಏನಿವತ್ತು ರಾಜ್ಯಕ್ಕೆ ಈ ಚುನಾವಣೆ ನಡೀತಾ ಇದೆ ಅಧ್ಯಕ್ಷ ಸ್ಥಾನಕ್ಕೆ. ಅದರ ಅಂಗವಾಗಿ ನೀವೆಲ್ಲ ಏನಿವತ್ತು ರಘುನಾಥ್ ಅವರನ್ನ ತಮ್ಮ ಅಂತಃಕರಣದಿಂದ ಮನಸ್ಫೂರ್ತಿಯಾಗಿ ಒಪ್ಕೊಂಡು ಅವ್ರಿಗೆ ನಾವು ಸಹಕಾರ ಮಾಡ್ಬೇಕು, ಅವ್ರಿಗೆ ಬೆಂಬಲ ಮಾಡ್ಬೇಕು, ಅವ್ರು ಮುಂದಿನ ಅಧ್ಯಕ್ಷ ಆಗ್ಬೇಕು ಅಂತಕ್ಕಂಥ ಮನದಾಸೆಯಿಂದ ಇವತ್ತು ತಾವು ಬಂದಿದ್ದೀರ. ಮೊದಲು ನಿಮಗೆ ನಾನು ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದು ಬಹಳ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಚುನಾವಣೆ. ಇದುವರೆಗೂ ಚುನಾವಣೆ ಒಂಥರ ಆದ್ರೆ ಇಂದಿನ ಚುನಾವಣೆ, ಈಗ ಬರ್ತಕ್ಕಂಥ ಚುನಾವಣೆ ಅತ್ಯಂತ ಪ್ರತಿಷ್ಠವಾಗಿರ್ತದೆ ಮತ್ತು ಅದರಲ್ಲಿ ನಾವು ಎಂತಹ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಕೋಬೇಕಂತಕ್ಕಂಥ ವಿಚಾರವನ್ನು ಇವತ್ತು ನಾವು ಮಾಡ್ಬೇಕಾಗ್ತದೆ. ಹೌದು, ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಎಲ್ಲ ಆಚಾರ್ಯ ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಾಧ್ವಾಚಾರ್ಯರು, ಹೀಗೆ ಎಲ್ಲ ಸಮ್ಮೇಳನ ಹೊಂದಿರತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇವತ್ತು ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ, ಎಲ್ಲರನ್ನೂ ಗೌರವಿಸ್ತಕ್ಕಂಥ, ಎಲ್ಲರೂ.
ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅನೇಕ ಬದಲಾವಣೆಗಳನ್ನು ತರಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡು ಕಳೆದ ಬಾರಿ 21ರ ಚುನಾವಣೆಯಲ್ಲಿ ನಾನು ಒಂದು ಪ್ರಣಾಳಿಕೆಯನ್ನೇ ಬಿಡುಗಡೆ ಮಾಡಿದ್ದೆ. ಸುಮಾರು ಒಂದು 8-10 ಪೇಜ್ ಇದ್ದಂತ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಆ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಮೊದಲನೇ ಬಾರಿ ಸ್ಪರ್ಧೆ ಮಾಡಿದಂತ ಚುನಾವಣೆಯಲ್ಲೇ ಕೇವಲ 455 ಮತಗಳ ಅಂತರದಲ್ಲಿ ಅವತ್ತು ಪರಾಜಯ ಆಗಿತ್ತು ನನಗೆ. ಆದರೂ ಕೂಡ ಬಿಡದಿರ ನಾನೇ ಒಂದು ನಮ್ಮ ಸ್ನೇಹಿತರೆಲ್ಲರೂ ಸೇರಿಕೊಂಡು ಉಪಪಂಗಡಗಳಲ್ಲಿ ಅನೇಕ ಮುಖಂಡರುಗಳಲ್ಲೂ ಸೇರಿಕೊಂಡು ವಿಶ್ವ ವಿಪ್ರತ್ರಯಿ ಪರಿಷತ್ತು ಅಂತ ಹೇಳಿ ಒಂದು ನಮ್ಮದೇ ಆದ ಒಂದು ಸಂಸ್ಥೆಯಲ್ಲಿ ಕಳೆದ 3 ವರ್ಷದಲ್ಲಿ ಕೆಲಸಗಳನ್ನ ಮಾಡ್ಕೊಳ್ತಾ ಬಂದು ವಿಪ್ರರಿಗೆ ಅನೇಕ.
ಚುನಾವಣಾ ಪ್ರಚಾರ ಸಮಯದಲ್ಲಿ ನಾವು ಮಾಡುವ ಮಾತುಗಳಿಗಿಂತಲೂ ಚುನಾವಣಾ ದಿನ ನಾವು ಮಾಡುವ ಮತದಾನ ಅತ್ಯಂತ ಶ್ರೇಷ್ಠ.
ಆ ಕಾರಣಕ್ಕಾಗಿ ಮಾತುಗಳು ಕಡಿಮೆಯಾಗಿ ಕೃತಿಯಲ್ಲಿ ನಾವು ನಮ್ಮ ಇಚ್ಛೆಯನ್ನು ಪೂರೈಸಿಕೊಳ್ಬೇಕು. ಬಂಧುಗಳೇ, ನಮ್ಮ ನಮ್ಮ ವರ್ಗ, ಉಪವರ್ಗ, ಪ್ರವರ, ಗೋತ್ರಗಳಲ್ಲಿ ಏನೇ ವ್ಯತ್ಯಾಸಗಳಿದ್ದರೂ ಕೂಡ ಎಲ್ಲ ಬ್ರಾಹ್ಮಣರಿಗೆ ಮಾತೃ ಸಮಾನವಾದ ಮುಕುಟಪ್ರಾಯವಾದ ಸಂಸ್ಥೆ ಎಂದರೆ ಅದು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ. ಅಂತ.
ಅಲ್ಲಿ ಬಂದಂಥ ಮಾತುಗಳು ಅಂತಂದರೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯ ನಿಮಿತ್ತ ಕರೆದಂತಹ ಅಖಿಲ ಕರ್ನಾಟಕ ಮಾಧ್ವ ಮಹಾಸಭಾದ ಅಧ್ಯಕ್ಷರು ಯಾರಿದ್ದರೂ ಗೊತ್ತಿಲ್ಲ, ಅದರ ಅಧ್ಯಕ್ಷರು ಬಂದೇ ಇರಲಿಲ್ಲ. ಇದು ನಾನು ಹೇಳಬಾರ್ದು ಅಂತಿದ್ದೆ, ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅಖಿಲ ಕರ್ನಾಟಕ ಮಾಧ್ವ ಮಹಾಸಭಾದ ಮೊದಲ ಉಪಾಧ್ಯಕ್ಷ ನಾನು, ಅಂದರೆ sudhindra kumar. ನಾನು ರಾಜೀನಾಮೆ ಕೊಟ್ಟಾಗಿತ್ತು, ನಾನೇ ಸದಸ್ಯನಲ್ಲ ಅಂದುಬಿಟ್ರಲ್ಲಿದ್ದರೊಬ್ಬರು. ನೀವು ಸದಸ್ಯರೇ ಅಲ್ಲ ಕಣ್ರೀ ಅಂತೇಳಿ. ಇರಬಹುದು ಸ್ವಾಮಿ, ನನಗೇನಾಗಬೇಕಾಗಿಲ್ಲ. ನಾನು ಅಲ್ಲಿ ಹೋಗಿದ್ದು ಮೋಹನ್ರವರ ಆಹ್ವಾನದ ಮೇರೆಗೆ ವರದಿಗಾರನಾಗಿ ಪತ್ರಕರ್ತನಾಗಿ ಹೋಗಿದ್ದೆ, ಯಾವುದೇ ಮಾಧ್ವನಾಗಿ ನಾನು ಅಲ್ಲಿ ಹೋಗಿರಲಿಲ್ಲ. ಹಾಗಾಗಿ ಈ ಮೂಲಕ ಹೇಳ್ತಾ ಇದ್ದೀನಿ ನಾನು, ನಿಮ್ಮ ಸದಸ್ಯನ ಹೌದೋ ಅಲ್ಲೋ ಅನ್ನುವಂಥ ಮಾನ ಅವಮಾನ ನನಗೆ ಬೇಕಿಲ್ಲ. ವೇದಿಕೆ ಮೇಲೆ ಇದ್ದಂಥವರು ಮಧ್ವ ಮಹಾಸಭಾದವರು ಒಬ್ಬರೂ ಇರಲಿಲ್ಲ, ಮಾಧ್ವರ ಸಂಖ್ಯೆಯೇ ಕಡಿಮೆ ಇತ್ತು. ರಘುನಾಥರವರಿಗೆ ಪ್ರತಿನಿತ್ಯ ಸಭೆಯಲ್ಲಿ ಜೈ ಜೈ ಎನ್ನುವರನ್ನೇ ಕರೆದುಕೊಂಡು ಕೂಡಿಸಿದ್ರಲ್ಲ ಮಧ್ವ ಮಹಾಸಭಾದ ಪದಾಧಿಕಾರಿಗಳು ಯಾರಿದ್ದೀರಿ ಅನ್ನುವಂಥದ್ದನ್ನು ಸ್ಪಷ್ಟನೆಯನ್ನು ಕೊಡಿ. ಇದು ಕೆಣಕಿದ್ದು ನನಗೆ ಪ್ರಶ್ನೆ ಮಾಡಿದ್ದಕ್ಕೆ ನಿಮಗೆ ಉತ್ತರ ಕೊಡೋದಕ್ಕೆ ಅಂತ ಹೇಳ್ತಾ, ಮಧ್ವ ಮಹಾಸಭಾ ಎಷ್ಟು ಜನರಿದ್ದೀರಿ, ಎಷ್ಟು ಜನ ಒಟ್ಟಿಗೆ ನಿಲ್ತಾ ಇದ್ದೀರಿ ಅನ್ನೋದನ್ನು ಯೋಚನೆಯನ್ನು ಮಾಡಿ. ಕೇವಲ ಬೂಟಾಟಿಕೆಗಳಿಂದ ಜಿ ರಘುನಾಥ್ರವರು ಗೆಲ್ಲಕ್ಕೆ ಸಾಧ್ಯತೆ ಇಲ್ಲ. ರಘುನಾಥ್ರವರ ಸರಳತೆ, ರಘುನಾಥ್ರವರ ಕಾರ್ಯಕ್ಷಮತೆ, ರಘುನಾಥ್ರವರ ಸಹಾಯ, ರಘುನಾಥ್ರವರ ಚಿಂತನೆ, ರಘುನಾಥ್ರವರ ಓಡಾಟ, ರಘುನಾಥ್ರವರ ದಿಟ್ಟತನ, ರಘುನಾಥ್ರಲ್ಲಿರ್ತಕ್ಕಂಥ ಗುರಿ, ರಘುನಾಥ್ರಲ್ಲಿರ್ತಕ್ಕಂಥ ಆತ್ಮವಿಶ್ವಾಸಕ್ಕೆ ನೀವು ಇಂಬು ಕೊಡಿ, ಚೊಂಬು ಕೊಡಬೇಡಿ ಅಂತ ಹೇಳ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. AKBMS ಚುನಾವಣೆ, ಮಹಾಸಭಾದ ಚುನಾವಣೆ, ಅತ್ತ ಇದ್ದವರು ಇತ್ತ, ಇತ್ತ ಇದ್ದವರು ಅತ್ತ, ಅಯ್ಯೋ ರಾಮ. ಮುಂದಿನ ಎಪಿಸೋಡ್ ನೋಡೋಣ. ನಮಸ್ಕಾರ.